ಅಮ್ಮ, ಕಾಲೇಜ್ಗೆ ಬರ್ತೀನಮ್ಮ.
ಟಿಫನ್ ಮಾಡ್ಕೊಂಡ್ ಹೋಗೋ.
ಇಲ್ಲ, ನಾನು ಹೊರಗೆ ಮಾಡ್ತೀನಿ ಅಂತ.
ಅಲ್ಲ, ದಿನ ಹೊರಗಡೆ ತಿಂದ್ರ ರೊಕ್ಕ ಯಾರು ಕೊಡ್ತಾರ ನಿಂಗ?
ನೀನ ಕೊಡಮ್ಮ.
ನನ್ ಕಡೆ ಇಲ್ಲಪ್ಪ ರೊಕ್ಕ.
ಅಪ್ಪನ ಹತ್ರ ಇಸ್ಕೊಡು.
ಬೈತಾರ, ನನ್ನ ನಿನ್ನ ಕೂಡ ಬೈತಾರ ಅವ್ರಿಗೆ ಹೋದೆ ಅಂದ್ರ. ನಾಷ್ಟ ಮಾಡ್ಕೊಂಡ್ ಹೋಗ್.
ಬಾಮ್ಮ, ಅಪ್ಪನ ಹತ್ರ ಇಸ್ಕೊಡು. ಆ ಹೊರಗೆ ಮಾಡ್ಕೊಂತೀನಿ ನಾನು.
ಹೇಳ್ಕೊಂಡ್ ಹೇಳ್ಕೊಂಡ್ ಹೇಳಿದ್ರ ಮಾತ್ ಕೇಳಿಲ್ಲ ನಿಮಿಷ.
ಬಾ ಬಾಮ್ಮ, ಕೊಡ್ಸ್ ಬಾಮ್ಮ.
ಏನ್ರಿ, ಅವ್ನೇನೋ ಕಾಲೇಜಿಗೆ ರೊಕ್ಕ ಬೇಕಂತ ಅನ್ಸುತ್ತೆ.
ಎದಕ್ಕಂತ
ಅವನ ಹೊರಗಡೆ ಫ್ರೆಂಡ್ ಸರ್ಕಲ್ ಜೋಡಿ ಟಿಫನ್ ಮಾಡ್ತಾನ, ಮನ್ಯಾಗ ಬರಲ್ಲಂತ.
ನೀನ್ ಸರಿಯಾಗಿ ಮಾಡ್ಲಿಕ್ಕಿಲ್ಲ, ಅದಕ್ಕ ಅವ ಹಂಗ ಹೊರ ತಿನ್ನಾಕತ್ತಂತಗ.
ಹೇಳ್ರಿ ಬೇಕಿದ್ರ ಅವ್ನ ಅಡಿಗೆ ಮಾಡ್ತೀನಿಲ್ಲ. ಏ ಸುಮ್ಕದಲ್ಲಿ ಹೇಳಿನ.
ಎದಕ್ಲೆ ರೊಕ್ಕ ಎದಕ್ಕ?
ಇಲ್ಲಪ್ಪ, ಹೊರಗೆ ನಾಷ್ಟ ಮಾಡ್ತೀನಿ.
ಯಾಕೆ ಇಲ್ಲೇ ಮನ್ಯಾಗ ಮಾಡಿರ್ತೀಯಲ್ಲ, ನಿಮ್ಮ ಅಡಿಗೆ ಮಾಡಿಲ್ಲ ಮನ್ಯಾಗ?
ಮಾಡೀನ್ರಿ ಅಡಿಗೆ ಮನ್ಯಾಗ.
ಮತ್ತ
ಅವ್ನ್ ತಿಂದೋಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಯಾಕೆ ತಿನ್ಲಿಲ್ಲ?
ಇಲ್ಲ, ಫ್ರೆಂಡ್ಸ್ ಎಲ್ಲ ಕ್ಯಾಂಟೀನ್ ಮಾಡ್ತಾರ, ಅದಕ್ಕೆ ಅವ್ರ ಜೋಡಿ ತಿಂತಿದ್ದೆ ನಾನು.
ಈಗ ನಿಮ್ಮ ಕ್ಯಾಂಟೀನ್ಯಾಗ ತಿಂದ್ರನ ನಾಷ್ಟ ಏನದ? ಮನೆ ಮನಿ ಊಟ ಬೇಡ ನಿಮಗ. ನೀನ್ ಸರಿಯಾಗಿ ಅಡಿಗೆ ಮಾಡಿರ್ಲಿಕ್ಕಿಲ್ಲ, ಅದಕ್ಕೆ ಹೊರಗ್ ತಿಂತಂತ ಅವ.
ಹೇಳಾರ ಕೇಳ್ರ ಅವಂಗ, ಸರಿ ಮಾಡ್ತೀನಿ ಇಲ್ಲ. ಏ ಸುಮ್ಮನೆ ಹೇಳಿ ಮಪ್ಪಗ.
ನೀ ಸರಿ ಮಾಡಿದ್ರ ಅವ ಯಾಕೆ ಹೊರಗ್ ತಿಂತಿದ್ದ? ಏನ ಅವನಿಗೆ ರೊಕ್ಕ ಕೊಡ್ಬೇಕ?
ಹಾ.
ನಿಮ್ಮವ್ವ ಭಾರಿ ಜಾಣಲಿ, ಮಗ್ಗ ರೊಕ್ಕ ಕೊಡು ಅಂತಂದೇಳಿ ಹಿಂಗ್ ಸುತ್ತಿ ಬಳಸಿ ಬಂದ್ ಹೇಳಕತ್ತಾವ. ಒಟ್ ಕೊಡ್ಬೇಕ್ ನಾನು ಈಗ ರೊಕ್ಕನ
ಹೌದು,
ಮ್ಯಾಲೆ. ಹೌದು,
ಫ್ರೆಂಡ್ ಸರ್ಕಲ್ ಜೋಡಿ ತಿಂತಾನ ಅಂದ್ರ ಕೊಡ್ರಿ, ಏನಾಯ್ತು?
ಭಾರಿ ಜಾಣಕಿ, ಮಗನ ಮೇಲೆ ನಿನ್ ಪ್ರೀತಿ ಎಲ್ಲಿ ಹೊಕ್ಕತಿ? ತಮ್ಮ, ಎಷ್ಟ್ರದಿದೆ
ಐವತ್ತರ.
ಇದು? ನಿನ್ ಕಡೆ ಇದ್ರ ನಿನಗ ಮರ್ಯಾದೆ, ನಿನ್ನಿಂದ ಅಲ್ಲ ಇದರಿಂದ. ರೊಕ್ಕ ಇದ್ರನ ಮರ್ಯಾದೆ, ರೊಕ್ಕ ಇಲ್ಲ ಅಂದ್ರ ನಾಯಿಗಿಂತ ಕೀಳು ತಿಳ್ಕ. ಅರ್ಥಾತ? ರೊಕ್ಕನ ಗಳಸದಷ್ಟು ಸುಲಭ ಅಲ್ಲ, ದುಡಿಬೇಕು. ನಿನ್ನ ಕಡೆ ರೊಕ್ಕ ಇದ್ರ ನಾಲ್ಕು ಮಂದಿ ನಿನ್ ಗೌರವ ಕೊಡ್ತಾರ. ಅದ ನಿನ್ನ ಕಡೆ ದುಡ್ಡು ಇಲ್ಲ ಅಂತಂದ್ರ ನಿನ್ನನ್ನ ಬೀದಿ ಹೆಣ ಆಗಿ ನೋಡ್ತಾರ. ಇದನ್ನ ನಿನ್ ಎಚ್ಚರದಿಂದ ಗಮನದಾಗ ಇಟ್ಕ. ಇವತ್ತೇನ ನಿನ್ ಗೆಳೆಯಂದ್ರು ಹೋಗಿ ಅಲ್ಲಿ ಮಜಾ ಮಾಡಾಕ ಇದನ್ ಮಾಡಾಕ ನಿನಗಿದು ಖುಷಿ ಅನಿಸ್ಬೋದು, ಆದ್ರೆ ಇದ್ರ ಹಿಂದಿನ ಶ್ರಮ ನಿಮಗ ಅರ್ಥ ಆಗುದಿಲ್ಲ. ನೀನು ದುಡ್ಯಾಕ ಶುರು ಮಾಡು, ಅವಾಗ ಗೊತ್ತಾಕತಿ. ಏನ ತಗ.
ಹೋಗ್ಬಾ.
ಅಮ್ಮ ಬರ್ತೀನಮ್ಮ, ಅಪ್ಪ ಬರ್ತೀನಮ್ಮ, ತಂಗಿ ಬರ್ತೀನಮ್ಮ.
ಹಾ ಹೋಗ್ಬಾ. ಹೋದವ ಸಾಲಿಗೆ. ಈಕಿನ್ನ ಹಾ ಅದು ನಿನ್ ಚಲೋ ನೆನಪಾತು. ಸೌಕಾರಿಗೆ ನಾನು ಈಕಿದ ಆಸ್ಪತ್ರೆ ಖರ್ಚಿಗೆ ಅಂತಂದೇಳಿ ರೊಕ್ಕ ಕೇಳಿದ್ ನಾನು. ಈ ಕೊ ಈ ಬರೋ ವಾರದಾಗ ಕೊಡ್ತೇನೆ ಅಂದ. ಈಕಿನ ಕರ್ಕಂದ್ ನಾವು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡ್ ಬರೋಣ ಅಂತ. ಆಯ್ತಾ? ನಾ ಸ್ವಲ್ಪ ಹಂಗಾರ ಹೊಲಕ್ಕೆ ಹೋಗಿ ಬರ್ಲೆ ಸೌಕಾರ ಹೊಲಕ್ಕೆ? ಹಾ ಸರಿ, ನೋಡಿಕೆ ಆಕಿನ ಹಂಗಾರ. ಹ್ಮ್ ಹುಷಾರ್ ಬೇ ನೀನ.
ಯಾಕ್ಲೇ ದೋಸ್ತ್ ತಪ್ಪು ಕುಂತಿಯಲ್ಲ?
ಯಾಕೆಲ್ ಬಿಡ್ಲಪ್ಪ, ಹಂಗ ಬೇಜಾರ
ಬೇಜಾರಲ್ಲ ಯಾಕೆ? ಏನಾಗೈತೆ ಹೇಳ, ನಿಮ್ ಮಕ ನೋಡಿದ್ರೆ ಗೊತ್ತಾಗತ್ತೆ ಏನಾಗೈತೆ.
ದೋಸ್ತ. ರೊಕ್ಕ ಸಮಸ್ಯೆ ಬಾಳ ಆಗ್ಬಿಡತ್ಲಿ ಅಪ್ಪ. ನಮ್ಮ ಅಪ್ಪಗ ಇವತ್ ನೂರ್ ರೂಪಾಯಿ ಕೇಳಿದ್ದೆ, ಅದಕ್ಕ ಇಷ್ಟುದ್ದ ಭಾಷಣ ಮಾಡಿ ನೋಡಿ ಐವತ್ ರೂಪಾಯಿ ಕೊಟ್ ಕಳ್ಸ್ಯಾನ.
ಲೇ ಮನೆಗೆ ಯಾಕೆ ರೊಕ್ಕ ಕೇಳ್ತಿ ಹೇಳಿ? ನಾನ್ ಎದಕ್ ಇದೀನಿ? ನಿನಗೆ ಏನ ಬೇಕಾದ್ರೂ ನನಗ್ ಕೇಳು, ನಾನ್ ನಿನ್ ದೋಸ್ತ ಇದೀನಿ. ಎದಕ್ ಚಿಂತೆ ಮಾಡ್ತಿ? ನೀ ಎಣ್ಣೆ ಹೊಡಿತೀಯ, ಊಟ ಮಾಡ್ತೀಯ, ಹೇಳು. ಏನ್ ಬೇಕು ಬೇಕಾದ್ ಕೇಳ, ನಾ ಕೊಡಿಸ್ತೀನಿ, ತಗೊಂಬಾ ಬೇಕಾರ.
ಅಲ್ಲೇ ದೋಸ್ತ, ನಾನು ಬಾಳ ದಿವ್ಸ ಅಂತ ನೋಡಕಂತೀನಿ, ಒಳ್ಳೊಳ್ಳೆ ಬಟ್ಟೆ ಹಾಕ್ತಿಯಪ್ಪ, ಒಳ್ಳೊಳ್ಳೆ ಪ್ಯಾಂಟ್ ಹಾಕ್ತಿದ್ದಿ, ಚೊಲ್ ಚಲೋ ಬ್ರ್ಯಾಂಡ್ ಚಪ್ಪಲ್ ಹಾಕ್ತಿದ್ದಿ, ಹೊಸ ಹೊಸ ಬೈಕ್ ಓಡಾಡ್ತಿದ್ದಿ, ನಮ್ ಹುಡುಗನೆಲ್ಲ ಕರ್ಕೊಂಡ್ ಹೋಗಿ ಹೊಸ ಹೊಸ ಹೋಟೆಲ್ನ್ಯಾಗ ಚೊಲ್ ಚಲೋ ಊಟ ಕೊಡಿಸ್ತೀಯಪ್ಪ.
ಹ್ಮ್
ಎಲ್ಲಿಂದ ಬರ್ತಾವಲ್ಲ ನಿನ್ ದುಡ್ಡು?
ದೋಸ್ತ ಅದೆಲ್ಲ ನಿಂಗೆ ಯಾಕ ಯಾಕೆ ಸುಮ್ಮನೆ ಟೆನ್ಷನ್? ನಿನ್ಗೆ ಏನ್ ಬೇಕಾ ನಾ ಕೊಡಿಸ್ತೀನಿ ಸುಮ್ಮನೆ.
ಹೇಳೇ ದೋಸ್ತ,
ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಲೇಪ,
ಹೇಳೇ ದೋಸ್ತ.
ಸುಮ್ಮನೆ ಇರ್ಲೇ, ಬೇಡ ಅದೆಲ್ಲ ಗೊತ್ತಾಗಲ್ಲ ಹಿಂಗ.
ಈಗ ಹೇಳ್ತಿಲ್ಲಪ್ಪ, ಹೇಳಿಲ್ಲ ಅಂದ್ರ ನಮ್ ದೋಸ್ತಿ ಮೇಲೆ ಹೇಳ್ದಾರಷ್ಟು ಇದಾನ ಅದ.
ಇಲ್ಲಿ ನೋಡು ದೋಸ್ತ, ನಾನು ಆನ್ಲೈನ್ಯಾಗ ಗೇಮಿಂಗ್ ಆಡ್ತನ, ಅದ್ರ ರೊಕ್ಕ ಹಾಕಿ ರೊಕ್ಕ ತಕಂತನ.
ಆನ್ಲೈನ್ ಗೇಮ ಅದ ರೊಕ್ಕ ವಿತ್ ಡ್ರಾ ಮಾಡ್ಕೊಂತಾರಲ್ಲ ಆಡಿ.
ಹಾ ಹಾ ಅದ್ರಾಗ ರಮ್ಮಿ ಆಡಿ ಅದೆಲ್ಲ ಆಡಿ ನಾ ರೊಕ್ಕ ಗಳಿಸಿ ಅಂತ.
ಹೌದಾ
ಹಾ ಅದ್ರಲ್ಲಿದ್ದಾನೆ ಇದೆಲ್ಲ ಬಟ್ಟೆ ಇದೆಲ್ಲ ಕಾಸ್ಟ್ಲಿ ಎಲ್ಲ ಐಫೋನ್ ಐಫೋನ್ ಎಲ್ಲ ತಗೊಂಡದ ಅದ್ರಲ್ಲಿದ್ದಾನೆ.
ದೋಸ್ತ? ನನಗೆ ಕಳಿಸ್ಲೇ ದೋಸ್ತ?
ಏ ಸುಮ್ಮನೆ ಬೇಡ, ಸಮಸ್ಯೆ ಅವೆಲ್ಲ.
ಲೇ ದೋಸ್ತ ಕಳಿಸ್ಲೇ ದೋಸ್ತ?
ಏ ನೀಗ ಆಗ್ಲಾಡ ಸುಮ್ಮನೆ, ಮತ್ತೆ ಸುಮ್ಮನೆ ಯಾಕ
ಏ ಕಳಿಸ್ಲೇ? ಈಗ ಕಳಿಸ್ತಿಲ್ಲಪ್ಪ ನೀನು,
ಬ್ಯಾಡ, ಸುಮ್ಮನೆ ಇರ್ಲಿ ಅಪ್ಪ.
ಗೊತ್ತಾತೋಳ ನನ್ಗೀಗ.
ಏನ
ಆ ಆನ್ಲೈನ್ ಗೇಮ್ ಆಡಕ್ ಶುರು ಮಾಡಿ ನಾನ್ ದುಡ್ಡು ಮಾಡಕಂತೀನಿ ಅಂದ್ರ ನಿನ್ ಕೈಯಲ್ಲಿ ನಾನ್ ಮೆರಿತೀನಿ ಅಂತಂದ್ ಹೊಟ್ಟಿವ್ರಲ್ಲ ನಿನಗ.
ಥೋ ಹಂಗಲ್ಲಲೇ.
ಮತ್ತೆ ಹೇಳ, ಮತ್ತೆ ಕಳ್ಸ್ ನಮ್ಗ, ನಾವ ಆಡ್ತೀವಿ.
ಸರಿ ಆತ್ ತೋರಪ್ಪ, ಹೇಳ್ತೀನಿ ನೋಡು. ಲಿಂಕ್ ಲಿಂಕ್ ಕಳಿಸ್ತೀನಿ, ಆ ಲಿಂಕ್ ಮ್ಯಾಗ ಸೆಂಡ್ ಮಾಡಿ ಹೇಳ್ತೀನಿ.
ಹ್ಮ್ ಕಳ್ಸ್ ಕಳ್ಸ್. ಹ್ಮ್ ಹ್ಮ್ ದೋಸ್ತ ಜಲ್ ಜಲ್ ಕಳ್ಸ.
ಸರಿಲೇ. ಹ್ಮ್ ಲಿಂಕ್ ಕಳ್ಸಿ ನೋಡು.
ಇದ ಇದ ದೋಸ್ತ.
ಹಾ, ಅದನ್ನ ಕ್ಲಿಕ್ ಮಾಡ.
ದೋಸ್ತ ನಂಬರ್ ಗಿಂಬರ್ ಕೇಳಂತದೆ ದೋಸ್ತ.
ನಂಬರ್ ಹಾಕ್, mobile number, PAN card number, A T M card number.
ಹ್ಮ್ ದೋಸ್ತ ಇದೇನ್ ದೋಸ್ತ?
ಆಮೇಲೆ ಹ್ಮ್ ಹ್ಮ್
ಓಪನ್ ಆತಲ್ಲ ದೋಸ್ತ.
ಹಾ, ಈಗ ಇಲ್ಲಿ ಅಂದರ ಬಾರ್ ಅಂತ ಕೊಡ್ತಾನ, ನೀ ಯಾವ್ದು ನೋಡ್ಕೊಂಡ ಇದ್ ಮಾಡ್ಬೇಕು.
ಹ್ಮ್
ಈಗ ಅಮೌಂಟ್ ಹಾಕ್ಬೇಕು ಅದಕ್ಕ.
ದೋಸ್ತ ಹಂಗಾರ ನಮ್ಮಪ್ಪ ಅವಾಗ ಕೊಟ್ರದ ಐವತ್ತು ನೂರು ರೂಪಾಯಿ ಕೊಟ್ಟಿರ್ತಾನಲ್ಲ, ಅವನ್ನೆಲ್ಲ ಸೇರಿಸಿ ಒಂದ್ ಸಾವಿರ ರೂಪಾಯಿ ಐತಿ.
ಹಾ ಹಾ ಹಾ
ಫಸ್ಟ್ ಒಂದ್ ನೂರು ರೂಪಾಯಿ ಹಾಕಿ ನೋಡೋಣ.
ಹ್ಮ್ ಸರಿ, ನೂರು ರೂಪಾಯಿ ಹಾಕ. ಆ ಕಡೆ ಮಕ್ಳು ಇದಾಗತ್ತೆ ನೋಡ, ನಾ ಹೇಳ್ತೀನಿ.
ನೂರು ರೂಪಾಯಿ ಹಾಕೋಣ ದೋಸ್ತ.
ಹ್ಮ್ ಗಾಡ ಈ ಕಡೆ ಹೊತ್ತಿ ಇಲ್ಲಿ ಐತ್ ನೋಡಿ, ಇದು ಅಂದಾರ ಇದು ಈ ಕಡೆ ಐತಲ್ಲ ಬಾರ್, ಯಾವ್ದು ಬೇಕ ಈ ಕಾಯಿನ್ಸ್ ಕೊಡ್ತಾರೆ, ಕಾಯಿನ್ಸ್ ಕಲೆಕ್ಟ್ ಮಾಡ್ಕೋಬೇಕು ನೀನು.
ಹ್ಮ್
ಬೋನಸ್ ಎಲ್ಲ ಕಾಯಿನ್ಸ್ ಎಲ್ಲ ಕೊಡ್ತಾರೆ, ಕಲೆಕ್ಟ್ ಮಾಡ್ಕೊಂಡು ಇದು ಮಾಡ್ಕೆ.
ಹ್ಮ್ ದೋಸ್ತ. ದೋಸ್ತ ನೂರು ರೂಪಾಯಿ ಐನೂರು ರೂಪಾಯಿ ಬಂತ್ಲೇ ದೋಸ್ತ.
ಹ್ಮ್ ಹೇಳಿಲ್ಲ ನಾನು.
ದೋಸ್ತ ಐನೂರು ರೂಪಾಯಿ ಹಾಕ್ಬಿಡಣ ದೋಸ್ತ.
ಹಾಕ, ನೀ ಎಷ್ಟ್ ಹಾಕ್ತಿ ಅಷ್ಟು ಡಬಲ್ ಬರ್ತದ.
ಹಾಕಣ
ಬಾ, ನಿಮಿಷ ಆಡ್ಬೇಕು ನೀನ್ ಅಷ್ಟ.
ದೋಸ್ತ, ಐನೂರು ರೂಪಾಯಿ ಹಾಕಂತ ಈಗ.
ಹ್ಮ್
ಅದ ಐನೂರು ರೂಪಾಯಿ ಹಾಕ್ಬಿಡಣ ಅಂತ.
ಇದನ್ನ ಹಾಕ್ಲೆ, ಬಾರ್ ಹಾಕ್ಲೆ.
ಬರಾಕ್ಲೆ
ಹಾ
ದೋಸ್ತ. ಹದಿನೇಳು ರೂಪಾಯಿ ದೋಸ್ತ, ಐನೂರು ರೂಪಾಯಿ.
ಹಾ ಹೇಳಿಲ್ಲ ನಾನು.
ಅಯ್ಯಪ್ಪ, ಹದಿನೈದು ರೂಪಾಯಿ ಹಾಕ್ಬಿಡ
ಹಾಕ್ಬೇಕಾರೆ ಇನ್ನ ಹಾಕ್ಬೇಕಾರೆ ಈಗ ಒಂದ್ ಕೆಲಸ ಮಾಡ, ಹದಿನೈದು ಹದಿನೈದು ರೂಪಾಯಿ ಹಾಕಿ ಬಿಡ, ಹೇಳ್ತೀನಿ.
ದೋಸ್ತ. ಏನಾಗಲ್ಲ, ಹಾಕ್ಬಿಡ್ತೀನಿ.
ಏ ಹಾಕ್ಲಿಯಪ್ಪ, ಯಾಕೆ ಇದು ಮಾಡ್ತಿ?
ಬರಾಕ್ಲೆ
ಹಾ
ದೋಸ್ತ. ಹತ್ತು ಸಾವಿರ ರೂಪಾಯಿ ದೋಸ್ತ.
ನೋಡ, ಹೇಳಿದಿಲ್ಲ ನಾನು ಮತ್ತಲ್ಲ.
ಯಪ್ಪೋ ನೋಡಿದ್ಲೆ, ಹದಿನೈದು ರೂಪಾಯಿ ಹತ್ತು ಸಾವಿರ ರೂಪಾಯಿ ದೋಸ್ತ.
ಹಾ, ಮತ್ತ ಇದ ಖುಷಿ ಪಾರ್ಟಿ ಕೊಡ್ಸ್ಬೇಕು ನೋಡ.
ದೋಸ್ತ ಇವತ್ ನೀನಂದೆ ಪಾರ್ಟಿ ಕೊಡ್ಸೋದ್, ನಾನ್ ಕೊಡ್ತೀನಿ ನಡ್ಲೆ.
ಮತ್ತ ಆತ.
ಏನ್ ತಿಂತಿದಿ ಏನ್ ಕುಡಿತೀನಿ ನಡ್ಲೆ.
ಹ್ಮ್ ಫೋನಾ ಮತ್ತ?
ದೋಸ್ತ ಒಂದ್ ಕೆಲ್ಸ, ಇದ ಖುಷಿಗೆ ನಮ್ಮ ಅಪ್ಪಗ ನಮ್ಮ ಅವ್ವಗ ಒಂದ್ ಜೊತೆ ಹೊಸ ಡ್ರೆಸ್ ಕೊಟ್ಟ ಆಮೇಲೆ ಹೋಗ್ಬಿಡೋಣ ಅಂತ.
ಹಾ, ನೀ ಏನ ಮಾಡಪ್ಪ ನಂಗೆ ಗೊತ್ತಿಲ್ಲ. ಮತ್ ನನಗ್ ಮಾತ್ರ ಫುಲ್ ಎಣ್ಣೆ ಹೊಡ್ಸ್ಬೇಕು ಹೇಳ್ತಾನ.
ಇವತ್ತೆಲ್ಲ ನಂದಲೇ.
ಬಾ ಮತ್ತ ಹಂಗಿದ್ರ.
ಹತ್ತ ಹೋಗೋಣ.
ದೋಸ್ತ, ನನ್ನ ಮನಿಗ್ ಬಿಟ್ಟು ಬಿಡ್ಲಿ ದೋಸ್ತ.
ಹಾ
ಅವರಿಗೆ ಬಟ್ಟಿ ಕೊಡಿಸಿ ಆಮೇಲೆ ಹೋಗ್ಬಿಡ ನಾನು.
ಹಾ.
ಹ್ಮ್ ಯಾರ್ದಾರ ಹ್ಮ್ ತೋರು ನಾ ಐ
ಅಮ್ಮ
ಏ
ಏಯ್ ಇವಾಗ ಬಂದೆ, ಬಾ ಕುತ್ಕೋ ಬಾ, ಊಟ ಮಾಡ್ಬಾ.
ಇಲ್ಲ ನಾವು ಹೊರಗ್ ಮಾಡ್ಕೊಂಬಂದೆ, ಆಗ್ಲೇ ಫ್ರೆಂಡ್ಸ್ ಜೊತೆ ಮಾಡ್ಕೊಂಬಂದೆ.
ಎಲ್ಲಿ?
ಹೊರಗೊಂಡು ಬಂದೆ.
ಅಲ್ರಿ ಎಲ್ಲದಕ್ಕೊಂದ್ ಮಾತಾಡ್ತಿರಲ್ಲ, ಅವ ಏನ್ ಮಾಡಿದ್ರು ತಪ್ಪ ಕಂಡ್ ಹಿಡಿತೀರಿ ಪಾಪ ಅವ.
ಹೌದು ಹೌದು, ನೀನು ನಿನ್ನ ಮಗ ಇಬ್ರು ಮಸ್ತ್ ಕೊಡ್ರಿ ನೋಡ್ ನೀವು ಇಬ್ರು ಹೊರಗ ನೀವು.
ತಪ್ಪ ಹಂಗ ಮಾತಾಡ್ತಿರ್ತಾನ. ನಿನಗೇನ್ ನೀನ್ ಹೇಳ?
ಏ ಇದೇನು ಸೀರಿ ಯಾರಿಗಿದ?
ನಿನಗ ಅಮ್ಮ, ನಿನಗ
ನಿಜವಾಗ್ಲೂ?
ಲೇ, ಈ ಸೀರೆ ತರಕ ರೊಕ್ಕ ಎಲ್ಲಿಂದ ಬಂದು?
ಇಲ್ಲಪ್ಪ, ಅವಾಗ ಅವ್ವ ಐವತ್ ರೂಪಾಯಿ ನೂರ್ ರೂಪಾಯಿ ಕೊಡೋದು ನೀನ ಕೊಡ್ತಿದ್ದಲ್ಲ, ಕುಡಿಸಿ ತಂದ್ ಕೊಟ್ಟಿನಪ್ಪ.
ಯವ್ವ ನನ್ ಮಗ ಎಷ್ಟ್ ಜಾಣ ಐತೆ ಯವ್ವ.
ಆ ಮಕ ನೋಡಿ ಇಂತ ಆಗಲಾಗಿತ್ತು.
ಮತ್ ನನ್ ಮಗ ಏನ್ ಮಾಡಿದ್ರು ಒಂದ್ ಹೇಳ ಹೇಳ್ತೀರಿ ನೀವು. ಪಾಪ ಖುಷಿಗೇನೋ ತಂದೈತಿ ಹುಡುಗ.
ಅವ ಕೂಡ್ಸಿಟ್ಟ ರೊಕ್ಕದಾಗ ಸೀರೆ ತಂದನಿ ಅಂತಾನ, ಇದನ್ನ ನಂಬಕ
ಮತ್ತ
ಹ್ಞೂಪ್ಪ, ಕುಡಿಸಿ ತಂದಿರೋದದ.
ಅಣ್ಣ ನನಗ ಅವನ ಡ್ರೆಸ್.
ನಿನಗ ತರ್ತೀನಮ್ಮ, ನಾಳೆ ತರ್ತೀನಿ.
ಮಾತಾಡ. ಹಾ ನಾಳೆ
ನಾಳೆ ಅಂದ್ರೆ ನಾಳೆ ಅಲ್ಲಪ್ಪ.
ನೋಡಲಿ ನನ್ ಮಗ ಚಲೋ ಸೀರೆ ತಂದ ನೋಡ್ರಿ ನೋಡ್ರಿ.
ಅಲ್ಲ, ಅವ ನಾಳೆನ ತರ್ತಾನೆ ಅನ್ನಕತ್ತಾನ.
ಅಪ್ಪ, ನಾಳೆ ಅಂದ್ರೆ ನಾಳೆ ಅಲ್ಲ, ಮತ್ತೆ ಅವ್ರು ಕೂಡಿಸಿ ದುಡ್ಡು ಒಂದ್ ಒಂದ್ಕೆ ಆದ ಮೇಲೆ ತಂದು ಕೊಡ್ತೀನಿ ಅಂತ ಹೇಳಿದೆ.
ನಾಳೆ ಅಂದ್ರೆ ನಾಳೆ ಅಲ್ಲ ತರ್ತಾನ. ಹ್ಮ್
ಹಾ ಹಾ ಕೂಡಿಸಿ ಹೊಂದಿಕೆ ಆದ್ಮೇಲೆ. ಹ್ಮ್ ತಮ್ಮರ್ರಿ, ಇದಕ್ಕೆ ರೊಕ್ಕ ಎಟ್ ಕೊಟ್ಟಿ ತಮ್ಮ?
ಅಪ್ಪ, ಒಂದ್ ನಾಲ್ಕು ನಾಲ್ಕುನೂರ ರೂಪಾಯಿ.
ನಾಲ್ಕನೂರು ನಾಲ್ಕನೂರ ಐವತ್ತು. ಇದು ನೋಡಿದ್ರ ಇದು ಏನ ಜಾಸ್ತಿ ರೊಕ್ಕ ಇದ್ದಂಗ ಅನ್ಸಾಕತ್ತದ್ಲೇ ತಮ್ಮ.
ಕೊಡ್ರಿ ನೀವು ಹುಡುಗ ತಂದ ಖುಷಿ ಇಲ್ಲ ನಿಮಗ. ಏನ್ರ ಒಂದ್ ಮಾತಾಡ್ಕೊಂತ ನಡಿಪ, ನಾವ್ ಒಳಗ್ ಹೋಗೋಣ ನಡಿ.
ಅಲ್ಲ, ಅದು ರೊಕ್ಕ ಅದ್ರದ್ದು ಜಾಸ್ತಿ.
ಬಿಡ್ರಿ, ಒಳಗ್ ನಡಿಪ ನಾವ್.
ಏಯ್, ಆ ಸೀರೆ ಗದ್ದಲದ ಈಕಿ ನೋಡಿಲ್ದಿ, ಅಕ್ಕಿ ಇಲ್ಲೇ ಬಿಟ್ಟು ಹೋದ್ಲಿಕ್ಕೆ ನಾ ಕೇರಿಕಿಂತ ಕುಂದ್ರಲೇ ಹಿಂಗ.
ಅಪ್ಪಾಜಿ.
ಆ ಸೀರೆ ರೊಕ್ಕ ನಾಲ್ಕನೂರ್ ನಾಲ್ಕನೂರ ಐವತ್ ರೂಪಾಯಿ ಅಂತಾನವ. ಅದನ್ನ ನೋಡಿ ಅಲ್ಲ, ಆ ಸೀರೆ ರೊಕ್ಕ ನಿಮಗ ನೋಡಿದ್ರ ಜಾಸ್ತಿ ಅನಿಸ್ಲಿಲ್ಲ ನನಗೆ. ಯಾಕೋ ಅನುಮಾನ ಐತ್ರಿಪ್ಪ.
ಆಕಿ ನೋಡಿದ್ರ ಹಂಗ ಪುರುಸತ್ ಇಲ್ದಂಗ ಈ ಮಕ ಈ ಟಗಲ ಮಾಡ್ಕೊಂಡ್ ಹೋದ್ಲು. ರೊಕ್ಕ ಜಾಸ್ತಿ ಸೀರಿ ಅವ್ ಎಲ್ಲಿಂದ ರೊಕ್ಕ ಬಂತು ವಿಚಾರ.
ಓಯ್ ಬಾರೋ.
ನಾನ್ರಿ
ಏನ ಬಾ ಬಾ ಕುಂದ್ರ ಬಾ. ನಮಸ್ಕಾರ, ಬಾ ಕುಂದ್ರ ಬಾ. ಆರಾಮದಿರಿ?
ಕುಡಿಯ ಮರ ಒಬ್ಬ. ಆರಾಮ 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 ಆರಾಮ.
ಆರಾಮ್ ಕುಂದ್ರ. ಏನ್ ಓದಾಕತ್ತ ನಮ್ಮ ಮಗ?
ಹ್ಮ್ ನಮ್ಮ ಮಗ ಅದು ದೊಡ್ಡ ಸಾಲಿ ಅದ ಎಂತಾರ ಅಂತಾರ್ರಿಪ್ಪ, ಕಾ ಕಾಲೇಜ್ ಕಾಲೇಜ್ ಹಾ ಕಾಲೇಜ್ ಹೋಗ್ಕನ್ರಿ.
ಕಾಲೇಜ್ ಕಾಲೇಜ್ ಏನಿಲ್ಲ, ಮಕ್ಕಳ ಮೇಲೆ ಒಟ್ಟು ಗಮನ ಇರ್ಬೇಕಾಗತ್ತ ಪಾಲಕರದ. ಜೊತೆಗೆ ಏನಪ್ಪಾ ಅಂತ ಹೇಳಿದ್ರ, ಯಾಕೆ ಹೇಳಕತ್ತಂದ್ರ ಗಿಡದಾಗೆಲ್ಲ ಎಲೆ ಹಳದಿ ಆಗಕತ್ಯಾವು, ಅದನ್ನೆಲ್ಲ ಸ್ವಲ್ಪ ನೀವು ಗಮನಕ್ಕಿಟ್ರೆ ಚಲೋ ಅಂತೇನೆ.
ಗಿಡದಾಗ ಎಲಿ ಹಳದಿ ಆಗಕತ್ತಾವ್ರಿ. ಏನ್ ಹೇಳ್ತಾನ ಅಂತ ತಿಳಿಯಂಗಿಲ್ಲ ಬಿಡಂಗಿಲ್ಲ, ಸಿಕ್ಕಬಿಟ್ಟನ್ ನಾನು. ಆತ್ರಿ.
ಅಲ್ಲ, ಆಯ್ತಾಯ್ತು ಅನ್ನೋದಲ್ಲ, ಫೋನು ಕೊರೋನಾ ಹರಡದಂಗ ಹರಡೈತಿ. ಯಾಕಂತ ಹೇಳಿದ್ರ ಫೋನಿನ ರೋಗ ದೊಡ್ಡ ರೋಗ, ಅದ ನಾಳೆ ನಿನ್ನ ಮಗ್ಗ ತೊಂದ್ರೆ ಆಗ್ಬಾರ್ದು. ಅದನ್ನ ನೀವು ಗಮನಕ್ಕೆ ಹರಿಸಿದ್ರ ಮುಂದ ಚಲೋ ಆಕತಿ, ಇಲ್ಲ ಅಂದ್ರ ಕಷ್ಟ ಆಗತ್ತಪ್ಪ.
ಹ್ಞೂ ಹ್ಞೂ ಹ್ಞೂನ್ರಿ ಹ್ಞೂನ್ರಿ.
ಅಲ್ಲೋ, ನಾ ಹೇಳಿದಕ್ಕೆಲ್ಲ ನೀ ಗೋನ್ ಅಳ್ಳಾಡ್ಸಕತ್ತಿಯಲ್ಲ, ಹೇಳಿದ್ರ ಅರ್ಥ ಆಗಲ್ಲ ಒಟ್ಟ. ಯಾಕೆ ಹೇಳಕತ್ತೀವಿ, ಮಗ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಹೇಳಕತ್ತೇನೆ.
ನನ್ ಮಗನ ಬಗ್ಗೆ ಏನ್ ಹೇಳ್ತಿದಿ? ನನ್ ಮಗ ಅಪರಂಜಿ ಚಿನ್ನ ಇದ್ದಂಗವ, ಅವನ ಬಗ್ಗೆ ಹೇಳಕ್ ಬಂದಿದಿ ಹುಚ್ಚಿದ್ದಂಗ ಗೊತ್ತಾಗುದಿಲ್ಲ ನಿನಗ? ಬಂದ ನೀವ ನೀವನ್ ಮಾತು ಒಳ ಚಲೋ ಕೇಳಕತ್ತಾನ ನಾನು. ಹೇ ಹೇ ನಿನ್ ಜೊತೆ ಕುಂತನಲ್ಲ ನಾನು, ನಂದ ನಂದ ನಾನ್ ಇದನ್ ಮಾಡ್ಕೋಬೇಕು.
ಏ ಹೋಗ್ ಹೋಗ್, ಕಾಲ ಎಲ್ಲಾ ಹೇಳ್ತೈತಿ ಒಂದಿಲ್ಲ ಒಂದ್ ಟೈಮ್ನಾಗ. ಹೋಗ್ ಹೋಗ್ ಹೋಗ್.
ಏನ್ ಕೆಲಸ ನಡೆಸೇನಪ್ಪ?
ನಮಸ್ಕಾರ ರೀ.
ನಮಸ್ಕಾರ.
ಅದೊಂದ್ ಸ್ವಲ್ಪ ಸ್ವಚ್ಛ ಮಾಡಾಕತ್ತಿದ್ರಿ.
ಹೌದು, ಅಂದಂಗ ಈ ಸಲ ಕಾಯ್ದ ಇಳುವರಿ ಕಮ್ಮಿ ಬಂದಂಗ ಆತಲ್ಲ.
ಹೌದ್ ಸೌಕಾರ, ಅಲ್ಲೇ ಹುಳ ಹಿಡ್ದಂಗ ಆಗ್ಯಾವಲ್ರಿ.
ಹಾ ಹಾ.
ಈ ಗಿಡಕ್ಕ ಆ ಗಿಡಕ್ಕ ಆ ಗಿಡಕ್ಕ ಎಲ್ಲಾ ಹಂಗ ಆಗ್ಯಾವ್ರಿ. ಹಂಗಾಗಿ ಇಳುವರಿ ಕಡಿಮೆ ಆಗೈತಿ ಸೌಕಾರ.
ಹೋದ್ ಸಲ ನಿನಗ ನಾನು ಸ್ವಲ್ಪ ಉಪ್ಪು ಕಟ್ಟಿ ಅದ್ರದ್ದು ಏನೋ ರಾಸಾಯನಿಕ ಐತಿ ಏನೋ ಮಿಕ್ಸ್ ಮಾಡಂತ ಯಾರೋ ಒಬ್ರು ಬಂದಾಗ ಹೇಳಿದ್ರ, ಅದನ್ನ ಮಾಡಂತ ಹೇಳಿದ್ದೆ.
ತಯಾರಿ ಮಾಡೇನ್ರಿ.
ಹಾ
ಅಲ್ಲಿ ಅಲ್ಲಿ ಇಟ್ಟನ್ರಿ ಅದು ಹಿಂಗ ಉಪ್ಪು ಅದನ್ನೆಲ್ಲ ಹಾಕಿ ಅಲ್ಲಿ ಮ್ಯಾಲೆ ಸುಳಿ ಕಟ್ಟಾಕ್ರಿ.
ಹಾ ಹಾ ಅಷ್ಟು ಮಾಡಿದ್ರೆ ಒಳ್ಳೇದಾಗತ್ತ.
ಹಾ ಹಾಕಿಟ್ಟನ್ರಿ ಸೌಕಾರ. ಕಟ್ತಾನ ಸೌಕಾರ ಸೌಕಾರ.
ಆಯ್ತು.
ಹಾ
ಹೌದು, ಅಂದಂಗ ನಾನು ಮರ್ತಿದ್ದೆ, ಆ ನಿನ್ನ ಮಗಳಿಗೇನೋ ಆರಾಮಿಲ್ಲ ಅಂತ ಹೇಳಿ ಅವತ್ತು ಸ್ವಲ್ಪ ನಂಗ ದುಡ್ಡಿನ ಅವಶ್ಯಕತೆ ಐತಿ ಅಂತ ಹೇಳಿದ್ದೆ.
ಹ್ಞೂ.
ಏನಾಗೈತಿ ಮಗಳಿಗೆ?
ಮಗಳಿಗೆ ಇಲ್ಲೇ ಇದೈತ್ರಿ, ತೂತೈತ್ರಿ,
ಅಂದ್ರೆ ಹೃದಯ ಭಾಗಕ್ಕಾಗೇನ್ರ ಆಗೈತೇನೆ?
ಹೃದಯದಾಗ ಐತ್ರಿ.
ಅಯ್ಯೋ ಪಾಪ,
ಅದಕ್ಕೆ ನಿಮ್ಗೆ ನಾವು ಅವತ್ತ ಒಂದಿಷ್ಟು ರೊಕ್ಕ ಕೇಳಿದ್ರಿ ಸೌಕಾರ.
ಮೊದಲ ಹಿಂಗಾಗೈತೆ ಅಂತ ಹೇಳಿದ್ನಪ್ಪ ಅಂದ್ರ ನಾನು ನಿನ್ಗ ರೊಕ್ಕ ಕೊಟ್ಟು ಕಳಿಸ್ತಿದ್ನಲ್ಲೋ, ಹೋಗಿ ದವಾಖಾನೆ ತೋರ್ಸ್ಕೊಂಬರಕ್ ಬರ್ತಿತ್ತಲ್ಲ. ಈಗ ನಾನು ಬ್ಯಾಂಕಿಂದ ಈಗ ಇಲ್ಲಿ ಬಂದೆ, ಅಷ್ಟ ಅಷ್ಟೇ ನಾನು ರೊಕ್ಕ ತರ್ಲಿಲ್ಲ. ಎಷ್ಟು ಅದಾವ ನೋಡ್ತೀನಿ, ಈಗ ನೋಡಿ ಕೊಟ್ಟು ಕಳಿಸ್ತೀನಿ. ನೀನು ಅದ್ರ ಬಗ್ಗೆ ಏನು ವಿಚಾರ ಮಾಡ್ಬೇಡ. ನಿನ್ನ ಮಗಳ ಆರಾಮಾಗ ಮಟ್ಟ ಏನು ಬರ್ತ ಖರ್ಚು ನಾನು ನೋಡ್ಕೊಂತೀನಿ. ಪಾಪ ನೀನು ನಾನು ಇಲ್ಲಿದ್ದ ನಂಬಿಗಸ್ತ ದುಡಿಯಕತ್ತಿದಿ, ನೀನು ಸಹಾಯ ಮಾಡ್ಲಾರ್ದ ಮತ್ತೆ ಯಾರಿಗೆ ಮಾಡ್ಲೆ ನಾನು? ಮನೆಯವ್ರಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡೆ ನಿನ್ನ, ನೀನು ನನ್ನ ಹಂಗ ನೋಡ್ಕೊಂಡು. ಈಗ ಎಷ್ಟು ಅದಾವ ಅಷ್ಟು ಕೊಡ್ತೀನಿ ಒಯ್ಯಿ.
ಹಾ, ಇವು ಇಪ್ಪತ್ತೈದು ಸಾವಿರ ಅದಾವ ಈಗ, ಇಟ್ಕೋ. ನಿನಗ್ ಬೇಕಾತಂದ್ರೆ ಕೇಳ, ಕೊಟ್ಟು ಕಳಿಸ್ತೀನಿ. ಮತ್ತ ಅಲ್ಲಿ ಇಲ್ಲಿ ಅಂತಂದ್ ಹೇಳಿ ಮತ್ತ ಡಿಲೇ ಮಾಡಬೇಡ. ನೀನು ವಿಳಂಬ ಮಾಡಿದಿ, ಅದ್ರಾಗ ಸಣ್ಣ ಮಗು, ಅದ್ರಾಗ ಹೃದಯ ಭಾಗ ಅಂತಿದಿ, ಯಾವ್ದೇ ಏನೋ ತಲೆ ಕೆಡ್ಸ್ಕೊಬೇಡ. ಭಗವಂತ ಯಾವ್ದೇ ರೀತಿ ನಡೆಸ್ತಾನ ನೋಡು. ನೀನು ಭಾಳ ಒಳ್ಳೇತ ಮನೆನಾರ ಹಂಗದೀನಿ, ನಾನು ನಿನ್ ಜೊತೆ ಹಂಗದೀನಿ. ನಮ್ಮ ಮನ್ಯಾಗ ಒಬ್ಬ ಮೆಂಬರ್, ಒಬ್ಬ ಸದಸ್ಯ ಇದ್ದಂಗ ನೀನು, ನಾನು ನೀನು ಅಣ್ಣ ತಮ್ಮಳಿದ್ದಂಗ ಅದೀವಿ. ಹಂಗ ಮಾಡ್ತಿ ನೋಡು. ನೀ ಅಲ್ಲಿ ಇಲ್ಲಿ ಏನೋ ವಿಚಾರ ಮಾಡಕ್ ಹೋಗ್ಬೇಡ. ದುಡ್ಡಿನ ಅವಶ್ಯ ಎಷ್ಟು ಬೇಕು ಹೇಳು, ನಾ ಅಷ್ಟು ಕೊಡ್ತೀನಿ. ಬೇಡ ಆ ಮಾತಷ್ಟ ಅಂತ ಮಾತು ಅನ್ಬೇಡ, ಇರ್ಲಿ, ಈ ರೀತಿ ಬೇಡ ಅನ್ಬೇಡ.
ದೊಡ್ಡವ್ರಿಪ್ಪ ನೀವು, ದೊಡ್ಡ ಮನಸ್ಸು ನಿಮ್ದು.
ಆದ್ರ ಒಂದ್ ವಿಚಾರ ಏನಪ್ಪ, ದುಡ್ಡು ಭಾಳ ಹುಷಾರಿದ್ದ ಇಟ್ಕ. ಮತ್ತೆ ಎಲ್ಲಾದ್ರೂ ಕಳ್ಕಳ್ಕಂಡಿ ಅದ್ರಾಗ ಒಳ್ಳೆ ಕೆಲ್ಸಕ್ಕೆ ಹೊಂಟಿ, ಆಸ್ಪತ್ರೆಗೆ ಹೊಂಟಿದಿ, ಮಗಳ ಆಸ್ಪತ್ರೆ ಆಪರೇಷನ್ ಮಾಡ್ಬೇಕಾಗತ್ತೆ. ಏನಾದ್ರೂ ಇರ್ತಾ ಭಾಳ ಹುಷಾರಿಟ್ಗ, ದುಡ್ಡು ಕಳ್ಕೊಬೇಡ. ಇಪ್ಪತ್ತೈದು ಸಾವಿರ ಐತಿ ಈಗ, ಮತ್ತೆ ಬೇಕಾದ್ರೆ ಕೇಳ, ನಾನು ವಾಪಸ್ ಬರ್ತೀನಿ. ಬಂದ್ ಹೊತ್ನ್ಯಾಗ ನಿನಗೆ ಕೊಟ್ಟು ಹೋಗ್ತೀನಿ. ಇಲ್ಲ ಆಸ್ಪತ್ರೆಗೆ ಹೋತ್ನ್ಯಾಗ ಮನ್ಯಾಗ ಇರ್ತ, ಮನೆ ಕೇಳಿಸ್ಕೊಂಡು ಹೋಗು.
ಅಲ್ ಅಲ್ ಸುಖ.
ನಾನು ಬರ್ಲೆ? ಆಯ್ತು, ಇರ್ಲಿ ಇರ್ಲಿ, ವಿಚಾರ ಮಾಡ್ಬಿಡು, ಒಳ್ಳೇದಾಗೆ ಆಗತ್ತೆ. ಬರ್ಲಾ?
ಆನ್ಲೈನ್ ಗೇಮ್ ಮಾಡಿ ದುಡ್ಡು ಮಾಡಿ ಅವನು ತಂಗಿಗೆ ಒಂದ್ ಜೊತೆ ಡ್ರೆಸ್ ತಂದು ಕೊಡ್ಬೇಕು. ಮಾಡ್ತೀನಿ ತಡಿ. ಏನಾತು ಮರೆ ಇದು? ಹ್ಮ್ ಇದಕ್ಕೇನಾಗೈತ್ ಮರೆ? ಥೂ, ಇದ್ದ ದುಡ್ಡೆಲ್ಲ ಖಾಲಿ ಆದಲ್ಲ ಅಪ್ಪ. ಫೋನ್ ಪೇದ ಹೆಂಗ್ ಮಾಡೋದು ಅಪ್ಪ?
ಅಣ್ಣ.
ಬಾ ಲೇ ತಮ್ಮ, ಯಾಕ ಹೊಳ್ಳಿ ಬಂದಿ ಅಲ್ಲಿ ಈ ಕಡೆ?
ಸ್ವಲ್ಪ ಇಲ್ಲ ಅಣ್ಣ, ಸ್ವಲ್ಪ ದುಡ್ಡು ಬೇಕಿತ್ತ.
ಯಾಕ್ಲೇಪ್ಪ?
ಈಗ ಪ್ರಾಬ್ಲಮ್ ಆಗ್ಬಿಟ್ಟತ್ತ ಸ್ವಲ್ಪ.
ಹೌದಾ, ರೊಕ್ಕ ಒಂದಿಲ್ಲಲ್ವ ಈಗ?
ಇಲ್ಲ ಅಣ್ಣ, ನಾಳೆ ನಾಳೆ ಅಂತಲೇ ಮುಟ್ಟಿಸ್ಬಿಡ್ತೀನಿ ನಾನು, ನಾಳೆ ಸಾಯಂಕಾಲ ಬರ್ತಲೆ.
ಅವು ಹೌದಾ, ಅದವು ಬ್ಯಾರೆ ಕೊಡವು ನಿನಗ್ ಮತ್ತ ನೋಡ್ಪ, ಅವೆಲ್ಲ ಬಡ್ಡಿ ಹಂಗವು.
ಪರ್ಸನಲ್ ಪ್ರಾಬ್ಲಮ್ ಆಗ್ಬಿಟ್ಟತ್ತ ಅಣ್ಣ, ನಾಳೆ ಹೆಂಗಾರ ಮುಟ್ಟಿಸ್ಬಿಡ್ತೀನಿ ಅಂತ ಸಾಯಂಕಾಲ ದುಡ್ಡು.
ಅಲ್ಲ ಕೊಡ್ತೀನಿ, ಫೋನ್ ಪೇದಾಗ ಅದಾವ ರೊಕ್ಕ. ಆದ್ರ ಬಡ್ಡಿದ ಯಾವಾರ ಗೊತ್ತೈತೆ ಇಲ್ಲ ನಿನಗ? ನನ್ನ ಹತ್ರ
ಗೊತ್ತೈತೆ ಅಣ್ಣ.
ಗೊತ್ತೈತೆ.
ಹ್ಮ್.
ವಾರಕ್ಕ ಹತ್ತ್ ಸಾವಿರ ರೂಪಾಯಿಗ್ ಒಂದ್ ಸಾವಿರ ರೂಪಾಯಿ ಬಡ್ಡಿ ನನ್ನ ಹತ್ರ. ಹಂಗಂದ್ರ ಕೊಡ್ತೀನಿ. ಆದ್ರ ನಾ ಈಗ ಹೇಳಕತ್ತಿ ಇಲ್ಲ, ಯಾವಾಗ ಹೇಳ್ತಿ ಟೈಮ್, ಆ ಟೈಮ್ ಕೊಟ್ಟು ಬಿಡೋಕ್ ನನಗ.
ನಾಳೆ ಸಾಯಂಕಾಲ ಅಂತ ಕೊಟ್ಟು.
ಹೌದಾ, ಕೊಡ್ತಿ ಅಂದ್ರ ಬ್ಯಾರೆ ರೊಕ್ಕ ಕೊಡಕ್ ಕೊಡ್ತೀನಿ ನಾನು. ಆದ್ರ ಒಂದ್ ಸಾವಿರ ರೂಪಾಯಿ ಮುರ್ಕಂದ ಕೊಡೋದು. ಹಾ, ಹಂಗಂದ್ರ ಕೊಡ್ತೀನಿ. ಕ್ಯಾಶ್ ಇಲ್ಲ ನನ್ನ ಹತ್ರ, ಫೋನ್ ಪೇದಾಗ ಅದಾವು.
ನನ್ಗೆ ಅದ ಬೇಕಾಯ್ತು, ನಾನು ಬೇರೆ ಕಳಿಸ್ಬೇಕಿತ್ತ. ನೀನು ಫೋನ್ ಪೇ ಹಾಕ್ಬಿಡೋಣ.
ಹೌದಾ? ಹಾ, ಫೋನ್ ಪೇ ಹಾಕಿರ್ತೀನಿ ನೋಡ್ ನಾನು.
ನಾನು ಹಾಂ, ನನ್ನ ನಂಬರ್ ಐತಲ್ಲ? ಹ್ಮ್ ಹ್ಮ್ ಹ್ಮ್
ಹಾ, ಐತಿ ಐತಿ, ಹಾಕ್ ನೋಡ. ಹಾ, ವಾರದ ಬಡ್ಡಿ ತಪ್ಸಂಗಿಲ್ಲ.
ಹ್ಮ್.
ಹಾ, ಆ ಬಡ್ಡಿ ಮಾತ್ರ ನಾ ಮುರ್ಕಂದಾಗ ಹಾಕಿರ್ತೀನಿ ನೋಡು ಅಡ್ವಾನ್ಸ್. ಹಾಪ, ನಾಳೆ ತಪ್ಪಸ್ಬೇಡ, ಹೇಳಿದ ಟೈಮ್.
ಸರಿ.
ಅವು ಬ್ಯಾರೆಯವ್ರಿಗೆ ಹಾಕೋ ರೊಕ್ಕ.
ಹ್ಮ್ ಹ್ಮ್.
ಹ್ಮ್, ಸರಿ ಸರಿ.
ನಾಳೆ ಸಾಯಂಕಾಲ ಮುಟ್ಟಿಸ್ಬಿಡ್ತೀನಿ. ಬರ್ಲಾ?
ಹಾ.